ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ BGS PU college ಆವರಣದಲ್ಲಿ 2025ನೇ ಸಾಲಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಮಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ವಿಜಯನಗರ ಶಾಖಾ ಮಠದ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಗಳು, ಬಮೂಲ್ನ ನಿರ್ದೇಶಕ HN Ashok, DDPU Nagamma, ವಕೀಲ ಸುರೇಶ್ ಗೌಡ, ಪ್ರಾಂಶುಪಾಲರಾದ ಉಮೇಶ್ ರವರುಗಳು ದೀಪ ಬೆಳಗಿಸಿ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನುಲ್ಲ ಭಾಷಿಗ ನಿವನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನುಲ್ಲ ಭಾಷಿಗ ನಿವನ್ಯಾರಮ್ಮ. ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದೆ, ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದೆ, ಕೇಶವದಾಸ ಕಣೆ ಅಮ್ಮಯ್ಯ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊ ಅನುಗೂಡಿ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬಿಡಿರಿ, ಸದ್ಗುರು ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ತಾನು ಸುಖ ತಾನೇ ಕೈ ಸೇರುವುದು, ತಾನುಭವದ ಸುಖ ತಾನೇ ಕೈ ಸೇರುವುದು. ಅನುಗೊಳಿಸಿ ಲಿಂಗಕ್ಕೆ ಮನ ಮುಟ್ಟಿ ಬೆಳಗಿರಿ, ಜ್ಞಾನಪೂರ್ಣಂ ಜಗಂಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.
ನಾವು ಏನೇ ಆಗಲಿ, ಎಷ್ಟೆತ್ತರಕ್ಕೆ ಏರಲಿ, ನಾವು ಮೊದಲು ಮಾನವರಾಗಬೇಕು ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲಿ ಯಾವಾಗ ವಿನಯ ಇರುತ್ತೋ ವಿದ್ಯೆ ತಾನಾಗೇ ಒಲಿಯುತ್ತೆ ಅಂತ ಹೇಳ್ತೀನಿ. ಅಹಂಕಾರದಲ್ಲಿರುವಂಥ ವಿದ್ಯೆ ಅದು ಯಾವತ್ತೂ ಸಫಲವಾಗೋದಿಲ್ಲ. ವಿದ್ಯೆಯ ಜೊತೆಗೆ ವಿನಯ ಇದ್ದರೆ ಅದಕ್ಕೊಂದು ಭೂಷಣ ಅಂತ ಹೇಳ್ತಾರೆ. ಆ ಒಂದು ಪರಿಸ್ಥಿತಿಯನ್ನು, ಸಂದರ್ಭವನ್ನು ಇಲ್ಲಿ ನಾನು ನೋಡಿದೆ. ಇಷ್ಟೊಂದು ಸಂಖ್ಯೆಯಲ್ಲಿರುವಂಥ ಮಕ್ಕಳು ರಾಮನಗರ ಜಿಲ್ಲೆಯಲ್ಲಿ ಇದೇ ಮೊದಲು ನಾನು ನೋಡ್ತಾ ಇರೋವಂಥದ್ದು. ನಾನು ಸುಮಾರು 1.5 ವರ್ಷ ಆಯಿತು ಈ ಜಿಲ್ಲೆಗೆ ಬಂದು. ಇಷ್ಟು ಸಂಖ್ಯೆಯ ಮಕ್ಕಳು, ಅದರಲ್ಲೂ ಸಹ 100%ರಷ್ಟು ಫಲಿತಾಂಶವನ್ನು ಕೊಟ್ಟಿರುವಂಥದ್ದು ಇನ್ನೂ ಸಂತೋಷದ ವಿಷಯ ನನಗೆ. ಮಕ್ಕಳೇ, ನೀವು ಮಾಡುವಂಥ ಸಾಧನೆ ನಿಮ್ಮ ಕುಟುಂಬದ ತಂದೆ ತಾಯಿಗಳು ಏನು ಸಂತೋಷವನ್ನು ವ್ಯಕ್ತಪಡಿಸುತ್ತಾರೋ ಅಷ್ಟೇ ಸಂತೋಷ ನಿಮ್ಮ ಉಪನ್ಯಾಸಕರಿಗಿರುತ್ತೆ. ಓ, ನನ್ನ ಸಬ್ಜೆಕ್ಟಲ್ಲಿ ಇಷ್ಟು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರು ಅನ್ನುವಂಥದ್ದು. ಹಾಗೆ ನಿಮ್ಮ ಪ್ರಾಂಶುಪಾಲರಲ್ಲಿರುತ್ತೆ, ಓ, ನನ್ನ ಮಕ್ಕಳು ನನ್ನ ಕಾಲೇಜಲ್ಲಿ ಇಷ್ಟು ರಿಸಲ್ಟ್ ಬಂತು ಅಂತ. ಹಾಗೆ ಇಡೀ ಜಿಲ್ಲೆಯಲ್ಲಿ ಉತ್ತಮ ಫಲಿತಾಂಶವನ್ನು ಬಂದರೆ ಅತ್ಯಂತ ಖುಷಿ ಪಡುವಂಥವಳು ಉಪನಿರ್ದೇಶಕರಾಗಿ ನಾನು ಮಕ್ಕಳೇ. ಅದನ್ನು ನಿಮ್ಮ ಕಾಲೇಜಲ್ಲಿ ನನಗೆ ತಂದುಕೊಟ್ಟಿದ್ದೀರಾ, ಬಹಳ ಖುಷಿ ಆಯಿತು. ಅದರಲ್ಲೂ ಎಷ್ಟೊಂದು ಅತ್ಯುನ್ನತ ಶ್ರೇಣಿ ಡಿಸ್ಟಿಂಕ್ಷನ್ ಇರುವಂಥ ಮಕ್ಕಳುಗಳು ಸುಮಾರು 309 ಮಕ್ಕಳಿದ್ದಾರೆ. ಪ್ರಥಮ ಶ್ರೇಣಿಯಲ್ಲಿ 178 ಮಕ್ಕಳಿದ್ದಾರೆ. ದ್ವಿತೀಯ ಶ್ರೇಣಿಯಲ್ಲಿ ಕೇವಲ ಒಂದೇ ಒಂದು ಮಗು ಇದೆ. ಇದು ನಿಜವಾಗೂ ಸಾಧನೆ.
ಪೋಷಕರ ಜೊತೆಗೆ ಈ ಗುರುಗಳ ಸಾಧನೆಯು ಮುಖ್ಯ. ಯಾಕೆಂದರೆ ಗುರುಗಳು ಎಷ್ಟು ಮುಖ್ಯನೋ ಮಕ್ಕಳ ಪಾಲಿಗೆ ಪೋಷಕರ ಪಾತ್ರವೂ ಅಷ್ಟೇ ಮುಖ್ಯವಾಗಿರುತ್ತೆ. ನಮ್ಮ ಶಾಲೆ ಕಾಲೇಜಿನಲ್ಲಿ ಕೇವಲ 6 ಗಂಟೆ, ಬೆಳಿಗ್ಗೆ 10ರಿಂದ 4 ಗಂಟೆವರೆಗೆ ಮಾತ್ರ ಮಕ್ಕಳು ನಮ್ಮ ಜೊತೆ ಇರ್ತಾರೆ. ಉಳಿದಂಥ ಸಂದರ್ಭ ಪೋಷಕರ ಜೊತೆ ಇರ್ತಾರೆ. ಪೋಷಕರ ಒಂದು ಪ್ರೋತ್ಸಾಹ ಏನಿದೆ ಅದು ಸಹ ಮಕ್ಕಳಿಗೆ ಒಂದು ಬೆನ್ನೆಲುಬಾಗಿರುತ್ತೆ.
ಇಲ್ಲಿ 100ಕ್ಕೆ 100% ಎಲ್ಲರೂ ಪಾಸಾಗಿರ್ತಕ್ಕಂಥದ್ದು. ಅದರೊಳಗೂ ಪ್ರಥಮ ದರ್ಜೆಯಲ್ಲಿ 80ಕ್ಕಿಂತ ಮೇಲಿನ ಅಂಕಗಳನ್ನು ಪಡೆದು ಒಂದೇ ಒಂದು ಸೆಕೆಂಡ್ ಕ್ಲಾಸ್ ಅಂತಕ್ಕಂಥದ್ದು. ಅದು ಇಲ್ಲಿಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಸ್ವಾಮೀಜಿಗಳ ಆಶೀರ್ವಾದದಲ್ಲಿ, ಮಾರ್ಗದರ್ಶನದಲ್ಲಿ ಶಾಲೆ ಇಡೀ ಜಿಲ್ಲೆಗೇ ಒಂದು ಶೈಕ್ಷಣಿಕ ಕ್ಷೇತ್ರಕ್ಕೆ ಎಷ್ಟು ದೊಡ್ಡ ಒಂದು ಮಕ್ಕಳಿಗೆ ಒಂದು ಅವರ ಬೌದ್ಧಿಕ ಸ್ಥಿತಿಯನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಭವ್ಯ ಭಾರತವನ್ನು ನಿರ್ಮಾಣ ಮಾಡೋದ್ರೊಳಗೆ ಇಲ್ಲಿ ಕುಳಿತಿರ್ತಕ್ಕಂಥ ಮಕ್ಕಳಲ್ಲಿ ಭಗವಂತ ರಂಗನಾಥ ಸ್ವಾಮಿ ನರಸಿಂಹ ಯಾರ ಹಣೆಯಲ್ಲಿ ಏನನ್ನ ಬರೆದಿದ್ದಾನೆ ಕಾಲಭೈರೇಶ್ವರ ಗೊತ್ತಿಲ್ಲ. ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅವರ ಬಾಲ್ಯದ ದಿನಗಳನ್ನು ನೆನೆಸ್ಕೊಂಡ್ರೆ ಮುಂದಕ್ಕೆ ನಮ್ಮ ದೇಶವನ್ನು ಆಳ್ತಕ್ಕಂಥ ಒಬ್ಬ ದೊಡ್ಡ ನೇತಾರನಾಗ್ತಾನೆ. ರಾಜಕೀಯದವನು ಅಥವಾ ರಾಜಕಾರಣಿ ಆಗೋದು ಬೇರೆ, ಮುತ್ಸದ್ದಿ ಆಗೋದು ಬೇರೆ ಅಂತ ಒಬ್ಬ ದೊಡ್ಡ ಮುತ್ಸದ್ದಿ ಆಗ್ತಾರೆ. ಯಾಕೆಂದರೆ ಅವ್ರ ಹತ್ರ ನಾವು ಓದಿ ತಿಳ್ಕೊಂಡಿರ್ತಕ್ಕಂಥದ್ದು ನದಿಯನ್ನು ದಾಟಲಿಕ್ಕೆ, ಸಣ್ಣ ಒಂದು ಇದನ್ನು ದಾಟಲಿಕ್ಕೆ ಅಂಬಿಗನಿಗೆ ಕೊಡಲಿಕ್ಕೆ ದುಡ್ಡಿಲ್ಲದೆ, ಆ ಹುಟ್ಟಾಕೋನ್ಗೆ ಕೊಡಲಿಕ್ಕೆ ದುಡ್ಡಿಲ್ಲದೆ ಪುಸ್ತಕಗಳನ್ನು ಕವರ್ನಲ್ಲಿ ಹಾಕೊಂಡು ಈಜೊಡ್ಕೊಂಡು ಸ್ವಲ್ಪ ದೂರ ಪ್ರಯಾಣ ಮಾಡಿ ಶಾಲೆಗೆ ಹೋಗ್ತಿದ್ರು ಅನ್ನೋದಂಥ ಕತೆ ಒಂದು ಕಡೆ ವಾಸ್ತವ, ಕಥೆಯಲ್ಲ ವಾಸ್ತವ ಒಂದು ಕಡೆ. ಆದರೆ ಇಲ್ಲೇ ಪಕ್ಕದ ಚಿಕ್ಕಬಳ್ಳಾಪುರ ತಾಲೂಕು ಮುದ್ದೇನಹಳ್ಳಿ ನಮ್ಮ ವಿಶ್ವೇಶ್ವರಯ್ಯನವರು, ವಿಶ್ವವಿಖ್ಯಾತ ಇಂಜಿನಿಯರ್ ವಿಶ್ವೇಶ್ವರಯ್ಯನವರ ದೀಪದ ಬೆಳಕಿನಲ್ಲಿ ಓದ್ತಿದ್ದಂಥವ್ರು, ಮನೆಯಲ್ಲಿ ದೀಪದ ವ್ಯವಸ್ಥೆ ಇಲ್ಲದೆ ದೀಪದ ಬೆಳಕಿನಲ್ಲಿ, ರಸ್ತೆ ಬದಿಯ ದೀಪದ ಬೆಳಕು ವಾರಾನ್ನ ಮಾಡ್ಕೊಂಡು ಹೋದಂಥವ್ರು. ಈ ವಿಶ್ವವೇ ನಿಬ್ಬೆರ್ಗಾಗ್ತಕ್ಕಂಥ, ಬೆಂತಟ್ಟತಕ್ಕಂಥ, ಪ್ರಾತಸ್ಮರಣೆಯನ್ನು ಮಾಡ್ತಕ್ಕಂಥ ಒಬ್ಬ ದೊಡ್ಡ ವಿಜ್ಞಾನಿ ಆದಂಥದ್ದು, ಕನ್ನಂಬಾಡಿ ಸಾಕ್ಷಿಯಾಗಿ ಬಿಟ್ಟೋಗಿರ್ತಕ್ಕಂಥದ್ದು. ಅಂತಂಥ ದೊಡ್ಡ ಮಹನೀಯರ ಸಾಲಿಗೆ ಸೇರ್ತಕ್ಕಂಥವ್ರು ನೀವು. ಭವ್ಯ ಭಾರತದ ಎಷ್ಟು ಜನ ಇಲ್ಲಿ ಕುಳಿತಿದ್ದೀರೋ ಗೊತ್ತಿಲ್ಲ. ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ.
Our country has about 145 plus crore population. When you are running the institution quite effectively, getting the students may not be a big thing. But after having received so many students to our institution, ಆ ಮಕ್ಕಳ ಶಿಸ್ತಿನಿಂದ ಬೆಳೆಸ್ತಕ್ಕಂಥದ್ದು ಇದೆಯಲ್ಲ, ಅದು ಭಾಳ ದೊಡ್ಡ ಕೆಲಸ. ಶಿಸ್ತಿನಿಂದ ಬೆಳೆಸಿದ್ರು ಕೂಡ ಶಿಸ್ತನ್ನು ಕೇಳುವಂಥವ್ರು ಆಗಬೇಕಲ್ಲ. ಸಂಸ್ಥೆಯ ಶಿಸ್ತನ್ನು ಅರ್ಥ ಮಾಡಿಕೊಂಡು, ಅದರ ಐಕ್ಯತೆಯನ್ನು ಅರ್ಥ ಮಾಡಿಕೊಂಡು, ಅದಕ್ಕೆ ಪೂರಕವಾಗಿ ಬದುಕ್ತಾ ಇರ್ತಕ್ಕಂಥ ನಮ್ಮ ಮಕ್ಕಳು ನೀವಿದ್ದೀರಲ್ಲ, ನೀವು ಯಾವಾಗಲೂ ಕೂಡ ಶಿಸ್ತಿನ ಸಿಪಾಯಿಗಳೇ ಆಗಿರೋದ್ರಿಂದ ನಿಮಗೂ ಕೂಡ ಧನ್ಯವಾದಗಳನ್ನು ನಮ್ಮ ಸಂಸ್ಥೆ ಹೇಳಬೇಕಾಗುತ್ತೆ, ನಿಮ್ಮ ಪೋಷಕರು ಹೇಳಬೇಕಾಗುತ್ತೆ, ಯಾವ ಕಾರಣಕ್ಕೂ ಕೆಟ್ಟ ಹೆಸರನ್ನ ತಾರದೇ ಇರೋದ್ರಿಂದ. Discipline is not a criteria, it is the natural phenomena of our life. Without the discipline, nothing is going to happen. If at all here and there, if someone has broken the discipline, if they are not going to live in line with the nature which we call that as a discipline, such person will never get a achievement. He is not going to get a success in the life. So, discipline is culture. Discipline is our culture. Discipline is our very life. ಸಂಸ್ಕೃತಿ ಇರ್ತಕ್ಕಂಥ ಸಾಂಸ್ಕೃತಿಕವಾಗಿ ಬದುಕ್ತಕ್ಕಂಥ ವ್ಯಕ್ತಿ ಭೌತಿಕವಾಗಿ ಬೇರೆಯವರಿಗಿಂತ ವ್ಯತ್ಯಾಸ ಗೊತ್ತಾಗುತ್ತೆ. ಹೆಂಗೆ ಕೂತ್ಕೊಳ್ತಾನೆ, ಹೆಂಗೆ ನಡೀತಾನೆ, ಹೌದಲ್ಲ, ಹೆಂಗೆ ನೋಡ್ತಾನೆ, ಏನು ನೋಡ್ತಾನೆ, ಏನು ಮಾಡ್ತಾನೆ. All these are all acts of physical body. If man is cultured, if physical existence and physical appearance is in cultured way, ಸಾಂಸ್ಕೃತಿಕವಾಗಿ ಸುಸಂಸ್ಕೃತವಾಗಿ ವ್ಯಕ್ತಿಯ ದೇಹವನ್ನು ಪಳಗಿಸಿ ಇಟ್ಟಿದ್ದೇ ಆದರೆ ಅವನು ಹೆಂಗಿರಬೇಕು ಹಾಗೇ ಇರ್ತಾನೆ. ಇನ್ನು ಮಾನಸಿಕವಾಗಿ ಅವನು ಏನು ಯೋಚನೆ ಮಾಡಬೇಕು ಅದನ್ನೇ ಯೋಚನೆ ಮಾಡ್ತಾನೆ, ಅನಾವಶ್ಯಕವಾಗಿ ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನು ಉಳಿದವರು ಎಲ್ಲರೂ ವಿಚಾರಕ್ಕೂ ತಲೆ ಹಾಕಕ್ಕೆ ಹೋಗೋದಿಲ್ಲ, ತನ್ನ ಮನಸ್ಸನ್ನು ಗೊಬ್ಬರದ ಬೀಡಾಗಿ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಬಟ್ ನಾವೇನು ಮಾಡ್ತೇವೆ? ನಮ್ಮ ಬದುಕಿನ ಬಗೆಗೆ ಯೋಚನೆ ಮಾಡೋದೊಂದನ್ನು ಬಿಟ್ಟು, ನಮ್ಮ ಹುಳುಕು ಕೊಳಕುಗಳ ಬಗೆಗೆ ಯೋಚನೆ ಮಾಡೋದನ್ನು ಬಿಟ್ಟು, ಈಗಾಗಲೇ ನಮ್ಮ ಬದುಕಿನಲ್ಲಿರ್ತಕ್ಕಂಥ ಹುಳುಕು ಕೊಳಕುಗಳ ಜೊತೆಯಲ್ಲಿ ಇನ್ನೆಲ್ಲರದನ್ನು ಕೂಡ ತಗೊಂಡು ಬಂದು ತಗೊಂಡು ಬಂದು ಒಳಗಡೆ ಹಾಕ್ಕೊಳ್ತೇವೆ. ನಮ್ಮ ಬದುಕಿರೋದು ಅದಕ್ಕೆ, ನಮ್ಮ ಮನಸ್ಸಿರೋದು ಅದಕ್ಕೆ ಅಲ್ಲ. ಅದಕ್ಕೋಸ್ಕರ man of culture is going to be distinguished, because I wish along with your education, along with your performance, along with your efficiency, along with your ranks, first distinction and all, I want you all to be cultured well before you walk out from our institution. ಇವತ್ತು ಕೇವಲ ಸ್ಕಿಲ್ಸ್ಗೆ ಅಷ್ಟೇ ಅಲ್ಲ, ಈಗಾಗಲೇ ಇದನ್ನೂ ಕೂಡ ಮೀರಿರ್ತಕ್ಕಂಥ ಸ್ಕಿಲ್ಸು, ರೀಸ್ಕಿಲ್ಲಿಂಗು, ಅಪ್ಸ್ಕಿಲ್ಲಿಂಗಿನ ಹೊರತಾಗಿ ಜಗತ್ತು ಯಾವುದ್ರ ಕಡೆ ನೋಡ್ತಾ ಇದೆ ಗೊತ್ತಾ?
ಈ ಹುಡುಗ ಈ ಕಾಲೇಜಿನಲ್ಲಿ ಈ ಇನ್ಸ್ಟಿಟ್ಯೂಷನ್ ಕಲ್ತವನು ಬರೀ ಕೆಲಸ ಹುಡುಕೊಂಡು ಮನೆ ಸಾಕೊಳ್ಳಿಕ್ಕೆ ಹೊರಟಿದಾನ, ಅಥವಾ ಕೆಲಸ ಕೊಡುವಂಥ ಆಂಟ್ರಪ್ರಿನರ್ ಆಗಿ ಜಾಬ್ ಕ್ರಿಯೇಟರ್ ಆಗಿ ಕಂಪ್ನಿಗಳನ್ನು ಸ್ಟಾರ್ಟ್ ಮಾಡುವಷ್ಟು ಶಕ್ತಿ ಇವನಿಗಿದೆಯಾ ಅಂತ ನೋಡ್ತಾರೆ. ಸ್ಟಾರ್ಟಪ್ಸ್ ಅಂತ ಕೇಳಿದ್ರಲ್ವ, ಒಂದು ಐಡಿಯಾವನ್ನು ಜನ್ರೇಟ್ ಮಾಡೋದು, ಆ ಐಡಿಯಾವನ್ನು ಏನು ಮಾಡ್ತಾರೆ, ಹಾಗೇನೇ ಮರಿ ಹಾಕೋದು, ಅದನ್ನು ಹಂಗೇನೇ ಬೆಳೆಸ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ರ್ಯಾಂಕ್ ಹೋಲ್ಡರ್ಸ್ ಅಲ್ಲ, ಕೇವಲ ಸ್ಕಿಲ್ಸ್ ಇರೋರು ಅಷ್ಟೇ ಅಲ್ಲ, ಈ ಜಗತ್ತಿಗೆ ಬೇಕಾಗಿರ್ತಕ್ಕಂಥವ್ರು, ಜಗತ್ತಿಗೆ ಉಪಯೋಗ ಆಗ್ತಕ್ಕಂಥವ್ರು, ನಮ್ಮಂಥ ಸಂಸ್ಥೆಗಳಲ್ಲಿ ಓದಿ ಹೋಗ್ತಕ್ಕಂಥವ್ರು ಎಂಥವ್ರಾಗಿರ್ಬೇಕಪ್ಪ ಅಂತಂದರೆ ಐಡಿಯಾಗಳನ್ನು ಜನ್ರೇಟ್ ಮಾಡುವಂಥವ್ರಾಗಬೇಕು. ಯಾಕೆ? ಜಾಬ್ ಸರ್ಟಿಫಿಕೇಟ್ಸ್ಗಳನ್ನು, ಜಾಬ್ಗೆ ಬೇಕಾಗಿರ್ತಕ್ಕಂಥ ಅಪ್ಲಿಕೇಶನ್ನ ಪ್ರಿಪೇರ್ ಮಾಡಿ ಬೇರೆಯವ್ರ ಹತ್ರ ಹೋಗಿ ಜಾಬ್ ಕೊಡಿ ಅಂತ ಕೇಳೋರಲ್ಲ. ಜಾಬ್ ಕೇಳಿ ಬರ್ತಕ್ಕಂಥವ್ರಿಗೆ ಜಾಬ್ಗಳನ್ನು ಕೊಡ್ತಕ್ಕಂಥ ಜಾಬ್ ಕ್ರಿಯೇಟರ್ಸ್, ಜಾಬ್ ಪ್ರೊವೈಡರ್ಸ್ ಆಗುವಂಥ ಮಕ್ಕಳು ನೀವು ಬೆಳೆದದ್ದೇ ಆದರೆ ಅವತ್ತು ನೋಡಿ ನಮಗೆ ಭಾಳ ಖುಷಿಯಾಗುತ್ತೆ. ನಮ್ಮ ಮಕ್ಕಳು ಕೇವಲ ಉದ್ಯೋಗವನ್ನು ಅರಸಿ ಹೋಗ್ತಕ್ಕಂಥವ್ರಲ್ಲ, ಅರಸಿ ಬರ್ತಕ್ಕಂಥವರಿಗೆ ಅರಸರಾಗುವ ರೀತಿಯಲ್ಲಿ ಕೆಲಸಗಳನ್ನ ಕೊಡುವಂಥ ಮಕ್ಕಳು ಆಗ್ತಾರೆ ಅನ್ಬೇಕಾದ್ರೆ ಇವತ್ತು ನೀವು PUCಯನ್ನು ಓದುವ ಜೊತೆ ಜೊತೆಯಲ್ಲಿಯೇ ನಮ್ಮ ಸಂಸ್ಥೆಗಳ ಮುಖಾಂತರ ಎಷ್ಟೋ ನಮ್ಮ ಸಂಸ್ಥೆಗಳಲ್ಲಿ, this not the time for you to claps, ಎಷ್ಟೋ ಸಂಸ್ಥೆಗಳಲ್ಲಿ ಹೈಸ್ಕೂಲ್ಗೆ ನಮ್ಮ ಹುಡುಗರು ಐಡಿಯಾಸ್ ತೊಗೊಂಡು ಬರ್ತಾರೆ. ಒಂದು ಐಡಿಯಾವನ್ನು ತಗೊಂಡು ಬಂದರೆ ಇಂಥವ್ರು ಯಾರನ್ನಾರು ಕರೆದು ನೋಡಪ್ಪ, ನಮ್ಮ ಹುಡುಗ ಒಂದು ಐಡಿಯಾವನ್ನು ಜನರೇಟ್ ಮಾಡಿದ್ದಾನೆ, ಆ ಐಡಿಯಾವನ್ನು ರಿಯಲೈಸ್ ಮಾಡಬೇಕು ಅಂತ ಒಂದಿಷ್ಟು ಹಣ ಬೇಕಾಗ್ತದೆ, ಒಂದು 50,000 60,000 1 ಲಕ್ಷ ಬೇಕಾಗ್ತದೆ ಅಂತ ಹೇಳಿದರೆ ತುಂಬ ಜನ ಪುಣ್ಯಾತ್ಮರು ಮುಂದೆ ಬಂದು ವ್ಯಕ್ತಿಯಲ್ಲಿರ್ತಕ್ಕಂಥ ಐಡಿಯಾವನ್ನು ರಿಯಲ್ ಸಾಕಾರಗೊಳಿಸ್ಲಿಕ್ಕೆ ತುಂಬ ಸಹಾಯ ಮಾಡೋರಿದ್ದಾರೆ. ಅದಕ್ಕೋಸ್ಕರ ಹೇಳಿದ್ದು, ಮುಂದಿನ ಜನ್ರೇಷನ್, ಮುಂದಿನ ಸೊಸೈಟಿ, ಮುಂದಿನ ಫ್ಯೂಚರ್ ಯಾರ್ದಪ್ಪ ಅಂತಂದರೆ those are going to create the ideas, at the same time who are going to realise the ideas. ಅಂಥ ಮಕ್ಕಳು ನೀವು ಆಗ್ತೀರಾ? ಈ ವಯಸ್ಸಿನಲ್ಲಿ ಮೂಡಿ ಬರುವುದಾಗಿರ್ತಕ್ಕಂಥ ಈ ಭಾವನೆಗಳು ಸಕ್ಸಸ್ ಆಗ್ತಕ್ಕಂತಹದ್ದು ನಾವು ನೋಡಿರೋ ಮಟ್ಟಿಗೆ ಮತ್ತು ಸ್ಟ್ಯಾಟಿಸ್ಟಿಕ್ಸ್ಗಳು ನಮಗೆ ಕೊಟ್ಟಿರುವ ಮಟ್ಟಕ್ಕೆ ಅಂಕಿ ಸಂಖ್ಯೆಗಳ ಪ್ರಕಾರ not even 5%. Whatever the kind of so-called love or the in the name of the infatuation which you have developed, the success rate is not even 5%. 99% are utterly failed. ಇದು ಕೇವಲ ಫೇಲ್ ಅಲ್ಲ, ನಿಮ್ಮ ಬದುಕೇ ಫೇಲ್ ಆಗಿ ಹೋಗ್ತದೆ, ಅಪ್ಪ ಅಮ್ಮಂದ್ರ ಬದುಕು ಹಾಳಾಗುತ್ತೆ. ಇದು ಸ್ವಲ್ಪ ಕಠಿಣ ಅಂತ ಅನಿಸಿದ್ರು ಈ ವಯಸ್ಸಿನ ಮಕ್ಕಳಿಗೆ ಹೇಳಲೇಬೇಕಾಗಿದೆ. How can we sustain, how can we conserve our energy, how can we conserve our energy to sustain the growth, to sustain the success? ಒಳ್ಳೆ ಪ್ರಶ್ನೆ. ಹೆಂಗಪ್ಪ ಮಾಡಬೇಕು?
ನೋಡಿ, ನಮಗೊಂದು ಮನಸ್ಸಿದೆ, ಒಂದು ಏಕಾಗ್ರತೆ ಇದೆ ಅಂತ ಇಟ್ಕೊಳ್ಳಿ, ಶಕ್ತಿ ಇದೆ ಅಂತ ಇಟ್ಕೊಳ್ಳಿ. ಬೇಕಿಲ್ಲದಕ್ಕೆಲ್ಲ 100 ರೂಪಾಯಿನಲ್ಲಿ 99 ರೂಪಾಯಿ ಖರ್ಚು ಮಾಡಿಬಿಟ್ರೆ ಮನೆಗೆ at the end of the day ತೆಗೆದುಕೊಂಡು ಹೋಗ್ಲಿಕ್ಕೆ ಅಂತ ಹೆಂಡತಿ ಕೊಟ್ಟು ಕಳಿಸಿರ್ತಕ್ಕಂಥ 100 ರೂಪಾಯಿನಲ್ಲಿ 99 ರೂಪಾಯಿನ ಬೇರೆ ಬೇರೆದಕ್ಕೆಲ್ಲ ವೇಸ್ಟ್ ಮಾಡಿದರೆ ಕೊನೆಗೆ ದಿನದ ಕೊನೆಯಲ್ಲಿ ಎಷ್ಟು ಉಳಿಯುತ್ತೆ? 1 ರೂಪಾಯಿ ಉಳಿಯುತ್ತೆ. 1 ರೂಪಾಯಿ ತೊಗೊಂಡು ಮನೆಗೆ ಏನಾಗುತ್ತೆ? ಮನೆ ಉದ್ಧಾರ ಆಗುತ್ತಾ? ಅದೇ ರೀತಿಯಲ್ಲಿ ನಮಗೆ ಒಂದಿಷ್ಟು ಶಕ್ತಿ ಅಂತ ಭಗವಂತ ಕೊಟ್ಟಿದ್ದಾನೆ. ಈ ಶಕ್ತಿಯಲ್ಲಿ 90% ಶಕ್ತಿಯನ್ನು ಬೇಕಿಲ್ಲದಕ್ಕೆಲ್ಲ ಖರ್ಚು ಮಾಡಿಬಿಟ್ಟು ಅದರಲ್ಲಿ ಮತ್ತೆ ನಾನು 90% ತೊಗೊಂಡು ಪಾಸಾಗಬೇಕು, ಒಳ್ಳೆ ಸ್ಕಿಲ್ಸನ್ನು ಡೆವಲಪ್ ಮಾಡ್ಕೊಬೇಕು, ನಾನು ಐಡಿಯಾಸ್ನ ಜನ್ರೇಟ್ ಮಾಡಬೇಕು ಅಂತ ಹೋದರೆ where you are going to generate? ಮಕ್ಕಳೇ, ನಮ್ಮ ಬದುಕು ನಿರ್ಮಾಣ ಆಗ್ತಕ್ಕಂಥದ್ದು, ಭವಿಷ್ಯ ನಿರ್ಮಾಣ ಆಗ್ತಕ್ಕಂಥದ್ದು ಒಂದು ದಿನದಿಂದ ಅಲ್ಲ. ಕೊನೆಯ ಪಕ್ಷ ಒಂದು 25 ವರ್ಷಗಳ ಕಾಲ ನಾವು you are somewhere around 17, 18, ಹೌದಾ? 16, 17, 18ನೇ ವಯಸ್ಸಿನಲ್ಲಿ ನೀವಿದ್ದೀರಿ. ಇನ್ನು 25ನೇ ವಯಸ್ಸಿನವರೆಗೂ ನಾವು ಸ್ವಲ್ಪ ಎಚ್ಚೆತ್ತು ನೀವು ಒಂದಿಷ್ಟು ಓದಿದ್ದೆ ಆದರೆ ಎಷ್ಟೋ ಜನ ನಮ್ಮ ಅಪ್ಪ ಅಮ್ಮಂದರು ರೈತರಿದ್ದಾರೆ, ಆಟೋ ಓಡಿಸೋರಿದ್ದಾರೆ, ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡೋರಿದ್ದಾರೆ, ರಾತ್ರಿ ಎಲ್ಲ ನಿದ್ರೆ ಇಲ್ಲದೇ ಶಿಫ್ಟ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ನಿಮಗೆ ಗೊತ್ತಿಲ್ಲ, ಈ ಒಂದು ವಾರ ಪೂರ್ಣ ರಾತ್ರಿಯಲ್ಲೇ ಎದ್ದಿರಬೇಕು ಅಂತ ಇಟ್ಕೊಳ್ಳಿ. ಯಾಕೆ? ಕೆಲಸ ಮಾಡಲಿಕ್ಕೋ, ಕಾವಲು ಕಾಯಲಿಕ್ಕೋ, ಯಾಕೆ ನಿಮಗೆ ಫೀಸ್ ಕಟ್ಟಬೇಕಲ್ಲ. ಇಲ್ಲಿ ಕುಳಿತಿರ್ತಕ್ಕಂಥ ಮಕ್ಕಳು ಯೋಚನೆ ಮಾಡಿ, ನಿಮ್ಮ ಅಪ್ಪ ಅಮ್ಮಂದ್ರೆ ಏನೇನಾಗಿದ್ದಾರೆ, ನಮ್ಮ ಅಪ್ಪ ಅಮ್ಮ ಏನೋ ಆಗಿದ್ದಾರೆ ಅಂತ ಸಮಾಜವನ್ನು ಬೈಯಕ್ಕೆ ಹೋಗ್ಬಿಡಿ, ಬೈದ್ರಾಗ ಅವಶ್ಯಕತೆ ಇಲ್ಲ. ಒಂದು ವೇಳೆ ಸಮಾಜ ನಿಮ್ಮ ಅಪ್ಪ ಅಂದರೆ ಇವತ್ತಿನ ಸ್ಥಿತಿಗೆ ಕಾರಣ ಆಗಿತ್ತು ಅಂತಲೇ ಇಟ್ಕೊಳ್ಳಿ. What is the use of criticizing? Unless and otherwise you rise from the dust, from the place where you are, there is no solution. ಅದಕ್ಕೆ ಮಕ್ಕಳ, ನಿಮ್ಮ ಅಪ್ಪ ಅಮ್ಮಂದ್ರಿಗೆ ಏನಾದ್ರು ಭಕ್ತಿ ಇದ್ದರೆ, ಅಪ್ಪ ಅಮ್ಮಂದ್ರ ಕಡೆ ಗೌರವ ಇದ್ದರೆ, ನೀವು ನಮಸ್ಕಾರ ಅಪ್ಪ ಅಮ್ಮಂದ್ರೆ ಮಾಡದಿರೋ ಚಿಂತೆ ಇಲ್ಲ. ಮನಸ್ಸಿನಲ್ಲಿ ಅಪ್ಪ ಅಮ್ಮಂದಿರ ಸ್ಥಿತಿಗತಿಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಿತ್ಯ ಆ ಕಡೆ ಈ ಕಡೆ ಮನಸ್ಸು ಹೋಗದ ಹಾಗೆ ಕುದುರೆ ಕಟ್ಟಿರ್ತಾರಲ್ಲ, ಸ್ವಲ್ಪ ಇನ್ನೊಂದು 2 ವರ್ಷ ಹಂಗೆ ಓದಿ ಚಿಂತೆ ಇಲ್ಲ, ಯಾರು ಬೈಕೊಂಡ್ರು ಚಿಂತೆ ಇಲ್ಲ, ಅಯ್ಯೋ ಇವನು ಬುಕ್ ವರ್ಮ್ ಅಂದ್ಕೊಂಡ್ರು ಚಿಂತೆ ಇಲ್ಲ. ಇನ್ನು 2 ವರ್ಷಗಳ ಕಾಲ ತಲೆ ಬಗ್ಗಿಸಿ ನೀವು ಆ ಕಡೆ ಈ ಕಡೆ ಹೋಗದ ಹಾಗೆ ನಿಮ್ಮ ಮನಸ್ಸನ್ನು ಆ ಕಡೆಗೆ ಕೇಂದ್ರೀಕರಿಸಿ, ನೀವು ತಿಂದ ಅನ್ನದಿಂದ ಬಂದಂಥ, ತೋರಿಸಿದ ಪ್ರೀತಿಯಿಂದ ಬಂದಂಥ ಪ್ರತಿಯೊಂದು ಶಕ್ತಿಯನ್ನು ಕೂಡ ಆ ಕಡೆಗೆ ಹರಿಸಿ ನೀವು ಉದ್ಧಾರ ಆಗ್ತೀರಿ. ನಿಮ್ಮ ಮನೆ ಬೆಳಗೋಗುತ್ತೆ. ನಿಮ್ಮಂತಹ ನೂರಾರು ಸಾವಿರಾರು ಮನೆಗಳು ಬೆಳಗ್ದಾಗ ಆಗ ತಾಯಿ ಭಾರತಿ ಬೆಳಕನ್ನು ಕಂಡುಕೊಡ್ತಾಳೆ. ಇದು this is the contribution what you can give to our nation. ನೀವೇನಾದರೂ ಆಗಿ, ಕ್ಲರ್ಕ್ ಆಗೋದು ತಪ್ಪೇನಲ್ಲ, ಸ್ಕ್ಯಾವೆಂಜರ್ ಆಗೋದು ತಪ್ಪಲ್ಲ, ಜಗತ್ತಿಗೆ ಎಲ್ಲವೂ ಕೂಡ ಬೇಕೇ ಬೇಕು. ಆದರೆ ನೀವು ಏನೋ ಮುಂದೊಂದು ದಿನ ಆಗೋದ್ರಿಂದ ಇನ್ನೊಬ್ಬರ ಮುಂದೆ ತಲೆ ತಗ್ಗಿಸುವಂಥ ಮನಸ್ಸನ್ನು ನಿಮ್ಮ ಮನಸ್ಸು ಹೇಳಿದಾಗ ತಲೆ ಬಗ್ಗಿಸ್ತಕ್ಕಂಥ ಸನ್ನಿವೇಶ ಬರ್ತದೆ ಅಂತಂದರೆ ಅಂಥದ್ದು ಆಗಬಾರ್ದು ಅಂದರೆ ಈಗಲೇ ಎಚ್ಚೆತ್ಕೊಳ್ಳಿ.
ವಿಶ್ವೇಶ್ವರ ಏನು ಹೇಳ್ತಾ ಇದ್ರು? ನೀನು ರೈಲ್ವೆ ಕ್ರಾಸಿನ ಕಸ ಗುಡಿಸೋನು ಆದರೂ ಚಿಂತೆ ಇಲ್ಲ, ಆದರೆ ನೀನು ಅಲ್ಲಿ ಇದ್ದಾಗ ಹೆಂಗಿರಬೇಕು ಅಂತಂದರೆ ನಿನ್ನ ರೈಲ್ವೆ ಸ್ಟೇಷನ್ ಜಗತ್ತಿನ ಎಲ್ಲ ಸ್ಟೇಷನ್ಗಳಿಗಿಂತ, ರೈಲ್ವೆ ಕ್ರಾಸಿಂಗ್ ಎಲ್ಲ ಕ್ರಾಸ್ಗಳಿಗಿಂತ ಅದ್ಭುತವಾದ ಶಿಸ್ತಿನ ರೀತಿಯಲ್ಲಿ ಇರುವ ಹಾಗೆ ನೋಡ್ಕೊಂಡದ್ದೇ ಆದರೆ ಅದೇ ಶ್ರೇಷ್ಠವಾದ ಜಾಬ್ ಅಂತ ಹೇಳ್ತಿದ್ರಲ್ವ? ಆದರೆ ನೀವು ಅದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇದ್ದೀರಾ? ನೀವು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ ಅಂತಂದರೆ ಏನಾಗಬೇಕು? ಅದಕ್ಕೆ ತಕ್ಕದಾಗಿರ್ತಕ್ಕಂಥ ಕಾನ್ಸಂಟ್ರೇಷನ್, ಎನರ್ಜಿ, ಫೋಕಸ್ ಎಲ್ಲವನ್ನು ಕೂಡ ಮಾಡಿ ಅದರ ನಿಟ್ಟಿನಲ್ಲಿ ನಡೀರಿ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.